ಎಲ್ರಿಗೂ ನಮಸ್ಕಾರ. ನಿಮಗೆ ಡಯಾಬಿಟಿಸ್ ಇದ್ದರೆ, ನೀವು ಓವರ್ ವೆಯ್ಟ್, ಒಬಿಸಿಟಿ, ಅದು ಬೊಜ್ಜು ಬೊಜ್ಜುತನ ಇದ್ದರೆ, ಅಥವಾ ನಾರ್ಮಲ್ ಆಗಿ ವಯಸ್ಕರೆಲ್ಲ ಮಾಡಬೇಕಾದಂಥ ಒಂದೇ ಒಂದು ಕೆಲಸ ಏನಂದರೆ ಊಟದ ನಂತರ ನಡಿಗೆ. ಇದಕ್ಕೆ ಪೋಸ್ಟ್ ಪ್ರಾಂಡಿಯಲ್ ವಾಕ್ ಅಂತ ಹೇಳ್ತೀವಿ. ಈ ಊಟದ ನಂತರ ನಡಿಗೆಯಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿರುವ ಬ್ಲಡ್ ಗ್ಲುಕೋಸ್ ಏನಿದೆ ಅದು ಕಂಟ್ರೋಲಲ್ಲಿ ಇರುತ್ತೆ. ನಾವು ಊಟ ಮಾಡಿದಾಗ ಏನಾಗ್ತದೆ, ಅವ ನಮ್ಮ ರಕ್ತದಲ್ಲಿರುವ ಗ್ಲೂಕೋಸ್ ಲೆವೆಲ್ ಸ್ಪೈಕ್ ಆಗ್ತದೆ. ಆ ಗ್ಲೂಕೋಸ್ ಲೆವೆಲ್ ಸ್ಪೈಕ್ ಆದಾಗ ಏನಾಗ್ತದೆ, ಅದರಿಂದ ಲಿವರಲ್ಲಿ ಫ್ಯಾಟ್ ಆಗ್ಬೋದು, ಅದರಿಂದ ನಮಗೆ ಹೆಚ್ಚು ಕೊಬ್ಬಿನ ಅಂಶ ಸೇರ್ಕೋಬೋದು, ಗ್ಲೂಕೋಸು ಕೊಬ್ಬಾಗುತ್ತೆ. ಸೊ ಈ ಬ್ಲಡ್ ಗ್ಲೂಕೋಸನ್ನು ರೆಗ್ಯುಲೇಟ್ ಮಾಡಬೇಕಂದ್ರೆ ಒಂದೇ ಒಂದು ಸಿಂಪಲ್ ಎಕ್ಸರ್ಸೈಸ್, ಅದೇನಂದ್ರೆ ಪೋಸ್ಟ್ ಪ್ರಾಂಡಿಯಲ್ ವಾಕ್ ಅಥವಾ ಊಟದ ನಂತರದ ನಡಿಗೆ. ಈ ಊಟದ ನಂತರದ ನಡಿಗೆ ಹೇಗೆ ಮಾಡಬೇಕು, ಅಂದ್ರೆ ಎಷ್ಟೊತ್ತು ಮಾಡಬೇಕು, ಅದರಿಂದ ಅದಕ್ಕೆ ಸೈಂಟಿಫಿಕ್ ಎವಿಡೆನ್ಸ್ ಏನನ್ನೋದು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ಊಟದ ನಂತರ ನಡಿಗೆ ಏನು ಇದು ಇದರಲ್ಲಿ ಪದದಲ್ಲೇ ಇದೆ, ಊಟದ ನಂತರದ ನಡಿಗೆ ಏನಂದ್ರೆ ಊಟ ಆದ ತಕ್ಷಣನೇ ನಾವು ನಡಿಬೇಕು. ಸ್ವಲ್ಪ ಹೊತ್ತು. ಎಷ್ಟೊತ್ತು ನಡಿಬೇಕು, ಆ ಊಟ ಆದ್ಮೇಲೆ ಎಷ್ಟೊತ್ತು ಎಷ್ಟೊತ್ತಾದ್ಮೇಲೆ ನಾವು ನಡಿಬೋದಂತ. ಊಟ ಆದ ಇಮಿಡಿಯೇಟ್ಲಿ ಊಟ ಆದ ತಕ್ಷಣನೇ ನಡಿ ನಡಿಗೆ ಸ್ಟಾರ್ಟ್ ಮಾಡ್ಬೋದು, ಅಥವಾ ಮೂವತ್ತು ನಿಮಿಷಗಳ ಒಳಗೆ, ಊಟ ಆದ ನಂತರದಿಂದ ಮೂವತ್ತು ನಿಮಿಷಗಳ ಒಳಗೆ ನೀವು ನಡಿಗೆ ಶುರು ಶುರು ಮಾಡಿದರೆ it is called post prandial walk. ಎಷ್ಟೊತ್ತು ನಾವು ಊಟ ಆದಮೇಲೆ ನಡಿಬೇಕು ಮತ್ತು ಯಾವ ಪೇಸಲ್ಲಿ ಯಾವ ಸ್ಪೀಡಲ್ಲಿ ನಡಿಬೇಕಂತ ನೀವು ಕೇಳಿದರೆ ಒಂದು ಹತ್ತು ನಿಮಿಷದಿಂದ ಮೂವತ್ತು ನಿಮಿಷಗಳವರೆಗೆ ನೀವು ಊಟ ಆದಮೇಲೆ ನಡೆದ್ರೆ ತುಂಬ ಉತ್ತಮ. ಐದು ನಿಮಿಷನೂ ಮಾಡ್ಬೋದು, ಟೈಮ್ ಇಲ್ಲ ಅಂದ್ರೆ ಐದು ನಿಮಿಷ ಮಾಡಿ, ಟೈಮ್ ಇದ್ರೆ ಮೂವತ್ತು ನಿಮಿಷ ಮಾಡಿ. ಊಟ ಆದ ತಕ್ಷಣನೇ ಕೂತ್ಕೋಬಾರ್ದು, ಊಟ ಆದ ತಕ್ಷಣನೇ ಕೂತ್ಕೋಬಾರ್ದು. ಊಟ ಅದೇ ಟಿ ವಿಯಲ್ಲಿ ಕೂ ಟಿ ವಿ ನೋಡೋದು, ಮೊಬೈಲ್ ನೋಡೋದು ಮಾಡ್ಕೊತ ಕೂತ್ರೆ ಏನಾಗುತ್ತೆ, ಬ್ಲಡ್ ಗ್ಲೂಕೋಸ್ ಸ್ಪೈಕ್ ಆಗುತ್ತೆ. ಅದು ಗ್ಲೂಕೋಸ್ ಸ್ಪೈಕ್ಸ್ ಅಂತೀವಿ, ಅದು ಮಾಡಬಾರ್ದು. ಸೊ ಊಟ ಆದಮೇಲೆ ಆದ ನಂತರದಿಂದ ಮೂವತ್ತು ನಿಮಿಷದವರೆಗೂ at least ten to thirty minutes, ಹತ್ತು ನಿಮಿಷದಿಂದ ಮೂವತ್ತು ನಿಮಿಷ ನೀವು ಊಟ ಆದಮೇಲೆ ವಾಕ್ ಮಾಡಿ. ಅದು ಬೆಳಗ್ಗೆ ಟಿಫಿನ್ ಆಗಿರ್ಬೋದು, ಮಧ್ಯಾಹ್ನ ಊಟ ಆಗಿರ್ಬೋದು, ರಾತ್ರಿ ಮತ್ತೆ ರಾತ್ರಿ ಊಟ ಆಗಿರ್ಬೋದು. ಇದರಿಂದ ಬ್ಲಡ್ ಗ್ಲುಕೋಸ್ ಸ್ಪೈಕ್ ಕಡಿಮೆ ಮಾಡ್ಬೋದು, ಮತ್ತು ಅದರಿಂದ ಆಗುವಂಥ ಕೆಲವು ಕಾಂಪ್ಲಿಕೇಶನ್ಸ್ನ ಅವಾಯ್ಡ್ ಮಾಡ್ಬೋದು. ಸೈಂಟಿಫಿಕ್ ಮೆಕ್ಯಾನಿಸಮ್ ಏನಪ್ಪ ಇದರದ್ದು, ಏನು science, what is the science behind this ಅಂತ ನೀವು ಕೇಳಿದರೆ, ನಾವು ಊಟ ಆದಮೇಲೆ ನಡೀತಾ ಇರ್ಬೇಕಾದ್ರೆ ಏನಾಗ್ತದೆ, ನಮ್ಮ ಮಸಲ್ಸ್ ಏನಿದೆ, ಮಾಂಸಖಂಡಗಳು ಕಾಂಟ್ರಾಕ್ಟ್ ಆಗ್ತವೆ. ಸೊ ಈ ಮಾಂಸಖಂಡಗಳು ಮೂಮೆಂಟ್ ಆದಾಗ ಏನಾಗ್ತದೆ, ಆ ಕಾಂಟ್ರಾಕ್ಷನ್ ಏನಂತೀವಿ, ಅದಾದಾಗ ಮಾಂಸಖಂಡಗಳ ಏನು ಕಣಗಳು ಇರ್ತವ ಅದ್ರ ಒಳಗಡೆ ಎ ಎಂ ಪಿ ಅಂತ ಒಂದು ಇರ್ತದೆ, ಅಡಿನೋಸಿನ್ ಮೋನೋಫಾಸ್ಫೇಟ್ ಅಂತ. ಈ ಅಡಿನೋಸಿನ್ ಮೋನೋಫಾಸ್ಫೇಟ್ ಹೆಚ್ಚಾಗಿ ಅದು ಅಡಿನೋಸಿನ್ ಮೋನೋಫಾಸ್ಫೇಟ್ ಪ್ರೋಟೀನ್ ಕೈನೇಸ್ ಅಂತ ಒಂದು ಕಿಣ್ವಗಳು ಅಂದ್ರೆ ಎಂಜೈಮ್ನ ಇದು ಮಾಡ್ತಾ ಆಕ್ಟಿವೇಟ್ ಮಾಡ್ತದೆ. ಈ A M P protein kinase, A M P P K ಇದು ಏನ್ ಮಾಡುತ್ತಪ್ಪ ಅಂದ್ರೆ ಅದು ಗ್ಲೂಕೋಸ್ ಟ್ರಾನ್ಸ್ಪೋರ್ಟರ್ ನಂಬರ್ ಫೋರ್ ಅಂತ ಒಂದು ನಮ್ಮ ಮಾಂಸಖಂಡ ಏನು ಮಸಲ್ ಏನಿದೆ, ಮಾಂಸ ಖಂಡ ಏನಿದೆ, ಅದರ ಕಣಗಳು ಏನಿದಾವೆ, ಆ ಮಾಂ ಮಸಲ್ ಸೆಲ್ಸ್ ಏನಿದೆ ಅದ್ರ ಮೇಲೆ ಗ್ಲೂಟ್ ಫೋರ್ನ ತಗೊಂಡೋಗಿ ಕೂರಿಸ್ತದೆ. ಅಂದ್ರೆ glucose transporter number four A M P P K ತಗೊಂಡ್ ಬಂದು ಮೇಲೆ ಫಿಕ್ಸ್ ಮಾಡ್ತದೆ ಅದು. ಆ ಫಿಕ್ಸ್ ಮಾಡಿದಾಗ ಏನಾಗ್ತದಪ್ಪ ಅಂದ್ರೆ ರಕ್ತದಲ್ಲಿರುವ ಗ್ಲೂಕೋಸು ಮಾಂಸಖಂಡದಲ್ಲಿ ಒಳಗಡೆ ಹೋಗಕ್ ಸ್ಟಾರ್ಟ್ ಮಾಡುತ್ತೆ. ಸೊ ಅವಾಗ ಏನಾಗ್ತದೆ, ರಕ್ತದಲ್ಲಿರುವ ಗ್ಲೂಕೋಸು ಮಾಂಸಖಂಡಗಳ ಒಳಗಡೆ ಹೋದಾಗ ರಕ್ತದಲ್ಲಿರುವ ಗ್ಲೂಕೋಸು ಕ್ರಮೇಣವಾಗಿ ಕಡಿಮೆ ಆಗ್ತದೆ. ಈ ಇದಕ್ಕೆ ನಾವು ಪ್ರಿವೆನ್ಷನ್ ಆಫ್ ಗ್ಲೂಕೋಸ್ ಸ್ಪೈಕ್ ಅಂತ ಹೇಳ್ತೀವಿ. ಸೊ ಈ GLUT four expression A M P P K ಅದ್ರ ಮುಖಾಂತರ ಆಗೋದು, ಅದರಿಂದ ಬ್ಲಡ್ ಗ್ಲೂಕೋಸು ಕ್ರಮೇಣವಾಗಿ ಕಡಿಮೆ ಆಗೋದು. ಈ ಥರ ನಾವು ಗ್ಲೂಕೋಸನ್ನು ನಿಯಂತ್ರಣವಾಗಿ ಇಟ್ಕೋಬೋದು. ಸೊ ಗ್ಲೂಕೋಸ್ ಸ್ಪೈಕ್ಸ್ ಅವಾಯ್ಡ್ ಮಾಡ್ಬೋದು, ಗ್ಲೂ ರಕ್ತದ ಗ್ಲೂಕೋಸನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೋಬೋದು. ಇದಕ್ಕೆ ಸಿಂಪಲ್ ಎಕ್ಸರ್ಸೈಸ್ ಏನಪ್ಪಾ ಅಂದರೆ, ನಾವು ಊಟ ಆದ ತಕ್ಷಣ ಕೂತ್ಕೋಬಾರ್ದು. ಊಟ ಆದ ತಕ್ಷಣ ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಮಾತಾಡ್ಕೊಂತ ಕೂತ್ಕೋಬಾರ್ದು. ಊಟ ಆದ ತಕ್ಷಣ ಅಟ್ಲೀಸ್ಟ್ ಒಂದು ಐದು ನಿಮಿಷದಿಂದ ಮೂವತ್ತು ನಿಮಿಷಗಳವರೆಗೂ ಅಷ್ಟು ನೀವು ವಾಕ್ ಮಾಡ್ರಿ. ಅದು ನಿಮ್ಮ ಮನೆ ಸುತ್ತ ವಾಕ್ ಮಾಡ್ರಿ, ಮನೆ ಒಳಗಡೆ ವಾಕ್ ಮಾಡ್ರಿ, ಮನೆ ಮೇಲೆ ವಾಕ್ ಮಾಡ್ರಿ, ಟೆರೆಸಲ್ಲಿ, ನಿಮ್ಮ ಮನೆ ಮುಂದೆ ರೋಡ್ ಇದ್ರೆ ರೋಡಲ್ಲಿ ವಾಕ್ ಮಾಡ್ರಿ, ಮನೆ ಮುಂದೆ ಪಾರ್ಕ್ ಇದ್ರೆ ಅದು ಹತ್ರದಲ್ಲಿ ಪಾರ್ಕ್ ಇದ್ರೆ ಪಾರ್ಕಿಗೆ ಹೋಗಿ ವಾಕ್ ಮಾಡಿ. ಇದರಿಂದ ಇದು ಅತಿ ಸರಳವಾದ ಎಕ್ಸರ್ಸೈಸ್. ನಿಮ್ಮ ಡಯಾಬಿಟೀಸ್ ಸಕ್ಕರೆ ಕಾಯಿಲೆಯನ್ನು ಒಂದು ಹಂತದವರೆಗೂ ಕ್ರಮ ಕಡಿಮೆ ಇಟ್ಕೊಳ್ಳಿಕ್ಕೆ, ಬ್ಲಡ್ ಗ್ಲೂಕೋಸ್ ಕಂಟ್ರೋಲ್ ಮಾಡಲಿಕ್ಕೆ ಅತಿ ಸರಳವಾದ ಎಕ್ಸರ್ಸೈಸ್. ಇದರಿಂದ ನಿಮ್ಮ ನೀವು ತಗೊಳ್ಳುವಂಥ ಡಯಾಬಿಟಿಸ್ ಮಾತ್ರೆಗಳನ್ನು ಕಡಿಮೆ ಮಾಡ್ಬೋದು. ಎಷ್ಟು ಸಿಂಪಲ್ ಎಕ್ಸರ್ಸೈಸ್ ನೋಡ್ರಿ, ಇದಕ್ಕಿನ್ನೂ ಸಿಂಪಲ್ ಎಕ್ಸರ್ಸೈಸ್ ಸಿಗೋದೇ ಇಲ್ಲ ನಿಮಗೆ. ಊಟ ಆದ ತಕ್ಷಣ ಕೂತ್ಕೊಳ್ದಂಗೆ ವಾಕ್ ಮಾಡಿಬಿಡ್ರಿ, ಒಂದು ಐದು ನಿಮಿಷದಿಂದ ಹತ್ತು ನಿ ಮೂವತ್ತು ನಿಮಿಷದವರೆಗೂ ವಾಕ್ ಮಾಡ್ರಿ. ಯಾವಾಗ ಊಟ ಆದ ತಕ್ಷಣನೇ ಅಥವಾ ಎಷ್ಟೊತ್ತು ಗ್ಯಾಪಲ್ಲಿ ಮಾಡ್ಬೋದು ಅಂತಂದರೆ, ಊಟ ಆದ ತಕ್ಷಣದಿಂದ ಒಂದು ಮೂವತ್ತು ನಿಮಿಷ ಒಳಗಡೆ ನೀವು ವಾಕ್ ಮಾಡಬೇಕು. ಎಷ್ಟೊತ್ತು ಮಾಡಬೇಕು? ಹತ್ತು ನಿಮಿಷದಿಂದ ಮೂವತ್ತು ನಿಮಿಷ, ಐದು ನಿಮಿಷದಿಂದ ಮೂವತ್ತು ನಿಮಿಷ, ನಿಮ್ಗೆ ಎಷ್ಟು ಟೈಮ್ ಸಿಗುತ್ತೆ ಅಷ್ಟು ಮಾಡಿರಿ, ಹೆಚ್ಚಾದಷ್ಟು ಒಳ್ಳೆಯದು. ಸೊ ಇಷ್ಟು ನೀವು ಸಿಂಪಲ್ ಎಕ್ಸರ್ಸೈಸ್ ಮಾಡಿಬಿಟ್ರೆ ನಿಮ್ಮ ರಕ್ತದ ಗ್ಲೂಕೋಸನ್ನು ಒಂದು ಹಂತದವರೆಗೂ ಕಂಟ್ರೋಲ್ ಆಗಿ ಇಟ್ಕೋಬೋದು. ನಿಮ್ಮ ಟ್ಯಾಬ್ಲೆಟ್ಗಳನ್ನು ಕಡಿಮೆ ಮಾಡ್ಬೋದು. ರೆಗ್ಯುಲರ್ ಆಗಿ ಎಲ್ಲ ಅಡಲ್ಟ್ಸ್, ಎಲ್ಲ ವಯಸ್ಕರನ್ನು ಮಾಡಬೇಕಿದು. ಬರೇ ಗ್ಲೂಕೋಸ್ ಏನು ಡಯಾಬಿಟಿಸ್ ಇರೋರು ಅಥವಾ ಬೊಜ್ಜಿರೋರು, ಓವರ್ ವೇಟ್ ಒಬೆಸಿಟಿ ಇರೋರು ಅವೊಂದೆಲ್ಲ, ಎಲ್ಲರೂ ಮಾಡಬೇಕು. ಅಂದರೆ ಅಡಲ್ಟ್ ವಯಸ್ಕರು ಇಷ್ಟು ಮಾಡಿ ಇದರಿಂದ ಗ್ಲುಕೋಸ್ ಹೆಚ್ಚು, ರಕ್ತದ ಹೆಚ್ಚು ಗ್ಲುಕೋಸ್ ಇರೋದ್ರಿಂದ ಏನು ಕಾಯಿಲೆಗಳು, ಏನಿದೆ ಡಯಾಬಿಟಿಸು, ಅದ್ರ ಕಾಂಪ್ಲಿಕೇಶನ್ ಏನಿದೆ ಅದನ್ನು ತಕ್ಕ ಮಟ್ಟಿಗೆ ಕಡಿಮೆ ಮಾಡ್ಬೋದು. ನಮಸ್ತೆ.